25 ಏನ್ ದಬ್ಬಾಕ್ತೆ ಅಷ್ಟೇ, ಏನು ಮಾಡಿಲ್ಲ. 20
ಎದೊಳ್ತಿದೀಗ.
I love you too ಹೇಳಮ್ಮ ಅವನಿಗೆ.
ಸೇರಿ ನಮ್ಮ ಅಮ್ಮನ ಪ್ರ್ಯಾಂಕ್ ಮಾಡಿ ಅಳಿಸಿದೀವಿ.
ಅದು ಹತ್ತಿರದೆಲ್ಲ ನಗಡಿ ನಗಡಿ ಬಂದಿರೋದು. ಇದು 2026 ತಾನೇ? ನೀನೆ 2006 ಅಂತ ಬಿಡ್ಸಿದೀಯಾ? ನಮ್ಮಮ್ಮ ಬೇಜಾರೈತೈತೆ, ಅಷ್ಟೊಂದು ಬೇಗ ಎದ್ದು ಕಷ್ಟಪಟ್ಟು ರಂಗೋಲಿ ಬಿಡಿಸು.
ಅದು ಎರಡೇ ಬಿಡಿಸ್ಬೇಕು ಅಂತ.
ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಐಶ್ವರ್ಯ. Welcome to my YouTube channel. Actually ಇವತ್ತು ಈ ವರ್ಷದ ಕೊನೆ ವಿಡಿಯೋ ಅಂತಲೇ ಹೇಳ್ಬೋದು. ಯಾಕಂದರೆ ಇವತ್ತು ಡಿಸೆಂಬರ್ 31. ಎಲ್ರಿಗೂ ನ್ಯೂ ಇಯರ್ ಸೆಲೆಬ್ರೇಷನ್ ಹೆಂಗೆ ಮಾಡೋದು, ಯಾವ ಥರ ಮಾಡೋದು ಅನ್ನೋ ಪ್ಲ್ಯಾನ್ಸ್ ಇದ್ದರೆ, ನಮಗೆ ಕೇಕ್ಸ್ನೆಲ್ಲ ಹೆಂಗೆ ಸೇಲ್ ಮಾಡೋದು, ಎಲ್ಲ ಸೇಲ್ ಆದರೆ ಸಾಕು, ಎಲ್ಲ ಚೆನ್ನಾಗಾದರೆ ಸಾಕು ಅಂತಿರುತ್ತೆ. ಬೇಕ್ರಿಯಲ್ಲಿ ಬಿಸ್ನೆಸ್ ಇರೋರಿಗೆಲ್ಲ ಆಲ್ಮೋಸ್ಟ್ ಹಿಂಗೆ ಅಂತ ಅನ್ಸುತ್ತೆ. ಆಗಲೇ ನಾನು ಒಬ್ಳನ್ನ ಬಿಟ್ಬಿಟ್ಟು ನಮ್ಮ ಮನೆಯವ್ರು ಎಲ್ಲರೂ ಬೇಕ್ರಿಗೆ ಹೊಂಟೋಗೋರೆ. ಇವಾಗ ನಾನು ಅವ್ರನ್ನ ಮೀಟ್ ಮಾಡಬೇಕು ಅಂತಂದರೆ ಬೇಕ್ರಿಗೆ ಹೋಗಬೇಕು. ಅದಕ್ಕೆ ಹೋಗ್ಬಿಟ್ಟು ಅವ್ರನ್ನ ಮಾತಾಡ್ಸ್ಕೊಂಡು ಬರೋಣ ಅಂತ ಅನ್ಕೊಂಡೆ. ನೀನು ಎದ್ದಿದ್ದೆ ಇವತ್ತು ಲೇಟ್ ಆಯ್ತು. ಎದ್ದೇಳಷ್ಟಲ್ಲಿ ನಮ್ಮ ಅಮ್ಮನ ಬಿಟ್ಟರೆ ಯಾರು ಇರಲಿಲ್ಲ. ನಮ್ಮ ಅಮ್ಮನ ಇವಾಗ ಹೊಂಟೋದ್ರು. ಅದಕ್ಕೆ ಇವಾಗ ಬೇಕ್ರಿಗೆ ಹೋಗೋಣ ಅಂತ ಅನ್ಕೊಂಡಿದ್ದೀನಿ. ನೋಡೋಣ ಯಾವ್ಯಾವ ರೀತಿ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದಾರೆ. ಆಮೇಲೆ ನಮ್ಮ ಅಪ್ಪನ ತುಂಬ ದಿನ ಆಯ್ತಲ್ಲ ವಿಡಿಯೋದಲ್ಲಿ ಮಾತಾಡಿಸಿ, ಅದಕ್ಕೆ ನಮ್ಮ ಅಪ್ಪನ ಸ್ವಲ್ಪ ಹೊತ್ತು ಮಾತಾಡ್ಸ್ಕೊಂಡು ಬರೋಣ ಅಂತ ಅನ್ಕೊಂಡಿದ್ದೀನಿ. ಹಾಗೆ ಇವತ್ತು ನಮ್ಮ ಆಂಟಿ ಮತ್ತು ನಮ್ಮ ಪಾಪು ಬರ್ತಾ ಇದ್ದಾರೆ. ಅಂದರೆ ಅಮ್ಮ ಅಪ್ಪ ಎಲ್ಲ ಇವತ್ತೆಲ್ಲ ಬರೋದೆಲ್ಲ ಲೇಟ್ ಆಗುತ್ತೆ ಅಲ್ವಾ, ಅದಕ್ಕೆ ನಮ್ಮ ಆಂಟಿ ಮತ್ತು ನಮ್ಮ ಪಾಪು ನಮ್ಮ ಜೊತೆಗೆ ಇರಲಿ, ನಾನು ಒಬ್ಬಳೇ ಇರ್ತೀನಿ ಇಲ್ಲಿ ಅಂದ್ಬಿಟ್ಟು, ನನ್ನ ಜೊತೆಗೆ ಇರಲಿ ಅಂದ್ಬಿಟ್ಟು ಅವರು ಬರ್ತಿದ್ದಾರೆ. ಆಗಲೇ ಹೊರಟಿದ್ದಾರಂತೆ 6 ಗಂಟೆಗೆ. ಇನ್ನೂ ಎಷ್ಟೊತ್ತಿಗೆ ಬರ್ತಾರೆ ಅಂತ ಗೊತ್ತಿಲ್ಲ. ಇನ್ನೇನು ಬರ್ಬೋದು, ಒಂದು 11 ಗಂಟೆ ಅಷ್ಟರಲ್ಲಿ ಬರ್ತಾರೆ ಅಂತ ಅಂದ್ಕೊಂಡಿದ್ದೀವಿ. ಇವತ್ತು ಈ ವರ್ಷ ಹೆಂಗೆ ಕಳೀತು ಅಂತಲೇ ಗೊತ್ತಿಲ್ಲ. ಈಗ ಇನ್ನೂ ಜನವರಿಲಿ ನ್ಯೂ ಇಯರ್ ಸೆಲೆಬ್ರೇಷನ್ ಮಾಡ್ದಂಗೆ ಐತೆ, ಆಗಲೇ ಡಿಸೆಂಬರ್ ಬಂದ್ಬಿಟ್ಟೈತೆ. ಹಿಂಗೆ ಕಣ್ಮುಚ್ಚಿ ಕಣ್ಬಿಡೋಷ್ಟರಲ್ಲಿ ನಾವು ಸ್ಕೂಲಲ್ಲೆಲ್ಲ ಇದ್ದಾಗ ಹೆಂಗೆ ಅಂತಂದರೆ ಈ ದಿನಗಳು ಹೋಗೋದೇ ಗೊತ್ತಾಗ್ತಿರ್ಲಿಲ್ಲ. ಬಟ್ ಇವಾಗಂತೂ ದಿನಗಳು ಬೇಗ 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 ಕಳೆದೋಗ್ತಿದೆ. ಅವಾಗ ಸೋಮವಾರ ಬಂದು ಭಾನುವಾರ ಬರೋಷ್ಟರಲ್ಲಿ ಒಂದು ವರ್ಷ ಕಳೆದಿರೋ ಥರ ಫೀಲ್ ಆಗ್ತಾಯಿತ್ತು. ಈ ಸಮ್ಮರ್ ಹಾಲಿಡೇಸ್ ಅಂತೂ ಬೇಗ ಹೊಂಟೋಗ್ಬಿಡ್ತಿತ್ತು. ಸ್ಕೂಲ್ ಡೇಸ್ ಮಾತ್ರ ಹೋಗ್ತಾನೆ ಇಲ್ಲ. ಬಟ್ ಕಾಲೇಜಿಗೆ ಯಾವಾಗ ಬಂದೆ ಅವಾಗಿಂದ ಡೇಸ್ ಎಲ್ಲ ಬೇಗ ಹೋಗ್ತಿದೆ ಅನ್ಸೋ ಥರ ಫೀಲ್ ಆಗ್ತಿದೆ ನನಗೆ. ನಿಮಗೂ ಎಲ್ಲ ಯಾವ ಥರ ಫೀಲ್ ಆಗ್ತಿದೆ? ಇವಾಗೆಲ್ಲ ಡೇಸು ಎಲ್ಲ ಬೇಗ ಹೋಗ್ತಿದ್ಯಾ, ಇಲ್ಲ ಚಿಕ್ಕ ವಯಸ್ಸಲ್ಲಿ ಡೇಸ್ ಎಲ್ಲ ನಿಮಗೆ ಬೇಗ ಕಳೀತಾ ಇತ್ತಾ ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತಿನ ದಿನ ಎಲ್ರಿಗೂ ಒಳ್ಳೇದಾಗಲಿ. ಈ ವರ್ಷ ನೀವೇನೇನು ಮ್ಯಾನಿಫೆಸ್ಟ್ ಮಾಡಿದ್ದೀರಾ ಅದೆಲ್ರಿಗೂ ಎಲ್ಲ ಮಾಡ್ಕೊಂಡಿದ್ದೀರಾ ಅಂತ ಅನ್ಕೊಳ್ತೀನಿ. ಮುಂದಿನ ವರ್ಷ ಹೊಸ ಹೊಸ ಮ್ಯಾನಿಫೆಸ್ಟೇಷನ್ ಇಟ್ಕೊಳ್ಳಿ, ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತೀನಿ. ನೋಡೋಣ, ಇವತ್ತಿನ ದಿನ ನಮ್ಮ ಬೇಕ್ರಿಯವ್ರ ಜೀವನ ಹೇಗಿರುತ್ತೆ, 31st ಈ ಇಯರ್ ಎಂಡಲ್ಲಿ ನಮ್ಮ ಜೀವನ ಹೇಗಿರುತ್ತೆ ಅನ್ನೋದನ್ನ ಒಂದು ಚಿಕ್ಕ ಚಿಕ್ಕ ಸನ್ನಿವೇಶಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಇವಾಗ ಬೇಕ್ರಿಗೆ ಹೋಗೋಣ ಬನ್ನಿ. 2025 ಏನ್ ದಬ್ಬಾಕ್ತೆ ಅಷ್ಟೇ, ಏನು ಮಾಡಿಲ್ಲ.
ಎದೊಳ್ತಿದೀಗ.
2026 ರೆಸಲ್ಯೂಷನ್ ಏನು?
ಎದೊಳದು.
ಎದೊಳೋದು ಅಷ್ಟೇ, ಏನಿಲ್ಲ. ಬರೀ ಸುಳ್ಳು. ಚೆನ್ನಾಗಿ ದುಡ್ಡು ಮಾಡ್ಕೊಂಡವನಲ್ವಾ ಅಭಿ? ಬರೀ
ನಾನು ಎದ್ದಿದ್ದೆ ಮನೆ ಕಳದೆ ನನ್ನ ರೆಸೊಲ್ಯೂಷನ್.
<laughs> ನೀನ್ ಎದ್ದಿದ್ದೆ 20 <laughs> ಸರಿಯಾಗಿದ್ದೀರಾ.
ಎದೊಳಿಸ್ಬಿಟ್ಟು ನಾ ಮನೆ ಕತ್ತೀನಿ.
ಇವತ್ತೇನ್ ಪ್ಲಾನು? ಛೇ, ನಾನ್ ವೆಜ್ ತಿನ್ನಂಗಿಲ್ಲ ಬೇರೆ, ಮಿಸ್ ಆಗೋಯ್ತು ಇಯರ್ ಎಂಡ್ಗೆ. ವ್ರತ ಮಾಡ್ತಾವನೆ, ಮುಂದಿನ ವರ್ಷ ಎಲ್ಲ ಎಲ್ರಿಗೂ ಇಡೀ ಪ್ರಪಂಚದವ್ರಿಗೆಲ್ಲ ಒಳ್ಳೇದಾಗ್ಲಿ ಅಂತ.
ಹೆಂಗಾರ ಅಲ್ಲಿ ನಾವು ಚೆನ್ನಾಗಿರ್ಬೇಕು ಮೊದ್ಲು.
ಕೊಡ್ಲಾ?
ಕೊಡ ಹೋಗ್ಲಿ ಕೀರಾ. ಏ, ಕೀ ಕೊಡು ಹೋಲಿ. ಪಾಪ ಅವ್ನ ಶರ್ಟ್ ಚೆನ್ನಾಗಿರೋದು ಹಾಕಿಲ್ವತ್ತೆ.
ಬಟ್ಟೆ ಗಲೀಜಾಗಬೇಕು ಒಬ್ರು.
ಹೌದೌದು.
ನಿನ್ ಮನ್ಸೇ ಗಲೀಜು, ಬಟ್ಟೆ ಕಟ್ಗೆ ಇಲ್ಲ ಮಾಡಕ್ಕಾಗದು. ಮನಸ್ ಚೆನ್ನಾಗಿರ್ಬೇಕು ಕಣೋ, ಗಲೀಜ್ ನನ್
ಸಂತೆ ಸಂತೆ ನಡೀತಾ ಇದೆ ನಮ್ಮ ಊರಲ್ಲಿ ಇವತ್ತು.
ಖಾಲಿ ನಡೀತಾ ಇದೆ.
ಏ, ಇಲ್ಲಿ ಇಷ್ಟೊತ್ತನಕ ಕುರಿ ವ್ಯಾಪಾರ, ಕೋಳಿ ವ್ಯಾಪಾರ ತಾನೆ.
ನಡೀತು ಈಗ ಹೇಳಕ್ಕ.
ಈಗೆಲ್ಲ ಸ್ಟಾರ್ಟ್ ಆಯ್ತದೆ ನೋಡು. ನಾನು ಇವಾಗ್ಲೇ ತೋರಿಸ್ತೀನಿ.
ನಮ್ ಇಷ್ಟ.
ನಮ್ ಇಷ್ಟ.
ನಮ್ ವ್ಲಾಗು, ನಮ್ ಫೋನು, ನಮ್ ಕ್ಯಾಮ್ರಾ, ನಮ್ ವೈಫೈ, ನಮ್ ಇದು.
ಓ ಕೊಡಲ್ಲ. ಓ, ವೈಫೈ ಅಪ್ಲೋಡ್ ಮಾಡಕ್ ಬಂದಿರ್ಬೇಕು.
ಚಾರ್ಜರು ನಮ್ದು, ಕರೆಂಟು ನಮ್ದು.
ಹೋಗ್ಲಿ ಆಯ್ತು. ಏ, ಈಗ ಆಯ್ತು ಕೊಡಿಸ್ತೀನಿ. 2025 ನಿನ್ ಬೆಸ್ಟ್ ದಿನ ಅಂದ್ರೆ ಯಾವ್ದು ಹೇಳು? ಮನೆ ಕಂಡು ಗಿನಿ ಕಂಡ್ರೆ ಹೊಡಿತೀನಿ.
ಒಳ್ಳೆ ಬೆಳಗ್ಗೆ ಸಂಗಟಿದೆ ಮಾಡೋದು.
ಕರೆಕ್ಟ್ ಆಗಿ ಹೇಳು, ಸೀರಿಯಸ್ ಆಗಿ ಕೇಳ್ತಿರೋದು.
ಹೇಗದಕ್ಕ?
ಬೆಸ್ಟ್ ಡೇ ಅಂದ್ರೆ ಈ ವರ್ಷ ನಾನು ಅನ್ಕೊಂಡಿದ್ ಮಾಡ್ದೆ ಈ ವರ್ಷ ನಾನು ಅಂತ.
ಅದೇ. ಇನ್ನೂ ಆಗಿಲ್ಲ.
2026 ಆಗಲ್ಲ ನಿಂದು.
ಇನ್ನೇನ್ ಮದುವೆ ಆಗ್ಬೇಕಾಯ್ತು, ಮಿಸ್ ಆಗೋಯ್ತು, ಅದೇ ಬೆಸ್ಟ್ ಡೇ.
2026 ನೀನ್ ಆಗಲ್ಲ ಬಿಡು. ನಿಂದ ಯಾವ್ದು ಅಭಿ ಬೆಸ್ಟ್ ಡೇ 2026 ಅಲ್ಲಿ?
2026 ಇನ್ನೂ ಬಂದಿಲ್ಲ, ಬಂದಾದ್ಮೇಲೆ ಹೇಳ್ತೀನಿ.
2025 ಅಲ್ಲಿ.
ಯಾ ಕುಡ್ಬಿಡ್ತಾರೆ, ಬಂದ್ಬಿಡ್ತಾರೆ. ಹಿಂದೆಗಡೆ ಸಿಗ್ತವೆ ಲೋಕಲ್ 90 ಬಿಡ್ಕೊಂಡು ಜೂಮಲ್ಲಿ.
ಯಾರು?
ಯಾರು ಅಂತ ಹೇಳದೆ.
ಮತ್ತೆ ಹೆಸರೇನು ಹೇಳಬ್ಬ ಯಾವ್ದು ನಿನ್ಗೆ?
2026 ಅಲ್ಲಿ.
2025 ಅಲ್ಲಿ.
2025 ಅಲ್ಲಿ ಏಪ್ರಿಲ್ 31.
ಅದಂಗೆ?
ನಮ್ ಬೇಕರಿ ಓಪನ್ ದಿನ.
ಕರೆಕ್ಟ್. ಓ, ಏಪ್ರಿಲ್ 31 ನಮ್ ಬೇಕರಿ ಓಪನ್ ಆಗಿದ್ದು. ಯಾರಿಗೆ ಬರ್ತಾವಾಗೈತೆ, ಎಲ್ಲ ಕ್ಲೀನ್ ಮಾಡ್ತಾವನೆ ಎಲ್ಲ. ಏ, ನೀನು ಇವಾಗ
ಕಷ್ಟಪಟ್ಟು ಬ್ಯಾವ್ರ ಸುರ್ಸಿರೋ ನಾನು, ನನಗೆ ನೆನಪಿರ್ತದೆ ಕಣವ.
ನನಗಿದು ಇವಾಗ ಒಂದ್ 2-3 ತಿಂಗಳಾಗೈತೆ ಬೇಕ್ರಿ ಓಪನ್ ಆಗಿ.
ಬಂದ್ಬಿಟ್ಟು ಜುಮ್ ಅಂತ ವಿಡಿಯೋ ಮಾಡ್ಕೊ ಹೋದೆ, ನಿನ್ಗೇನೋ ಗೊತ್ತಾದದು ಕಷ್ಟ.
ದುಡ್ಡು ಕಳ್ಕೊಂಡು ಬೇಕರಿ ಮಾಡ್ದ ನಾವು ಕಣವ.
ನೀನಾ ಯಾಕಡೆಯಿಂದನೋ ಕಾಣೆ. ಅವನೇನೋ ಮಾಡೋನೇನ್ರ ಒಪ್ಕೋತೀನಿ, ನೀನೇನೋ ಬಕ್ಕಿದಿ.
ಇನ್ನೂ ಬೆಸ್ಟ್.
ಮತ್ತೇನೋ ಮಾಡಿಲ್ಲ ನೀನು. ಏನೋ? ಏನು?
ನವೆಂಬರ್ 13.
ಏನು ನವೆಂಬರ್ 13?
ಹೇಳಕ್ಕಾಗಲ್ಲ, it's confidential.
Confidential ಇರೋದು ಹೇಳಲೇಬಾರ್ದು, ಹೇಳೋದಾದ್ರೆ ಮಾತ್ರ ಹೇಳ್ಬೇಕು. ನನ್ನ ತಮ್ಮಪ್ಪ ಎಲ್ಲನೂ ಕ್ಲೀನ್ ಮಾಡ್ತಾ ಇದ್ದಾನೆ ಇವಾಗ. ಎಲ್ಲ ಆಯ್ತಾ ವರ್ಷ ನೀಟಾಗಿ ಚೆನ್ನಾಗಿ? ಯಾವಾಗಿಂದ ಕೇಕ್ ಮಾಡೋದು ನೀವು? ಅಪ್ಪ ನಾಲ್ಕೇನ ಕೇಕ್ ಮಾಡಿ ಒಳಗೆ ಇಟ್ಟೈತಲ್ಲ. ಇನ್ನು ಶೋಕೇಶಲ್ಲಿ ಯಾವಾಗ ಜೋಡ್ಸೋದು? ನಿನ್ನೆ ಎಲ್ಲ ಪಾಪ ಇಷ್ಟು ಕ್ಲೀನಾಗಿ ಶೋಕೇಶ್ ಒರ್ಸು ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದೊಳೆ. ಗ್ಲಾಸ್ ಇಲ್ಲ ಅನ್ನೋ ಕಾಣಿಸ್ತೈತೆ ಅಭಿ, ಅಷ್ಟು ಚೆನ್ನಾಗಿ ಕ್ಲೀನ್ ಮಾಡಿದ್ಯಾ ಶೋಕೇಶ್ನ.
ನಾವು ಕೆಲಸ ಮಾಡಲ್ಲ, ಮಾಡಿದ್ರೆ ಹಂಗೆ ಮಾಡೋದು.
ಹೂ, ಬಿಲ್ಡಪ್ ರಜಾ.
ಇರೋ ಸತ್ಯ ಅದು.
ಇಲ್ಲ, ಅದಂತೂ ನಿಜ. ನೋಡಿ ಎಷ್ಟು ಚೆನ್ನಾಗಿ ಒರ್ಸಿದೆ ಶೋಕೇಶ್ ಎಲ್ಲನೂ. ಈಗ ಇದು ಇದು ಎಲ್ಲ ತೆಗಿಯೋದ ಇವೆರಡೂನುವೆ? ಇದು ಮತ್ ನಾರ್ಮಲ್ ವ್ಯಾಪಾರಕ್ಕೆ ಇವತ್ತು ಹೆಂಗಾಗ್ಬಿಟ್ಟೈತೆ ಅಂದ್ರೆ, ಬುಧವಾರ ಮತ್ತೆ ನ್ಯೂ ಇಯರ್ ಎಂಡು ಒಟ್ಟಿಗೆ ಬಿಟ್ಟೈತೆ ನಮಗೆ. ಬುಧವಾರನೇ ಸಪ್ರೇಟ್, ಇಯರ್ ಎಂಡೇ ಸಪ್ರೇಟ್ ಬೀಳ್ಬೇಕಾಗಿತ್ತು, ಅವಾಗ ಚೆನ್ನಾಗಿರೋದು. ಬುಧವಾರದ ವ್ಯಾಪಾರ ಬುಧವಾರದಂಗೆ ಆಗೋದು, ಇಯರ್ ಎಂಡ್ ವ್ಯಾಪಾರ ಇಯರ್ ಎಂಡ್ ಹಂಗೆ ಆಗ್ತಿತ್ತು. ಅದೆರಡು ಒಟ್ಟಿಗೆ ಬಿದ್ದುಬಿಟ್ಟಿದೆ. ನಾಳೆ 1ನೇ ತಾರೀಕು, ನಾಳೆ ಸ್ಕೂಲ್ ಮಕ್ಳುಗಳು ಜಾಸ್ತಿ 1ನೇ ತಾರೀಕು. ಇವತ್ತು ಮನೇಲಿ ಕಟ್ ಮಾಡೋರು ಅವರು, ಅಲ್ಲಿ ತೊಗೊಂಡೋಗೋರು ಅವ್ರು ಜಾಸ್ತಿ ಇರ್ತಾರೆ ನಮಗೆ. ಇವಾಗ ಇದನ್ನೆಲ್ಲ ಖಾಲಿ ಮಾಡ್ಬೇಕು. ಇದು ಕೂಲ್ ಸೋಕೇಶು.
ಇದು ಖಾಲಿ, ಇದು ನಾರ್ಮಲ್ ಸೊಕೇಶ್, ಅದು ಖಾಲಿ, ಅದು ಖಾಲಿ. ಎಲ್ಲ ಐಟಮ್ಸ್ನ ಎತ್ತಿ ಒಳಗಡೆ ಇಡಬೇಕು. ಕೇಳಿದವ್ರಿಗೆ ಅಷ್ಟೇ ಇವತ್ತೆಲ್ಲ ಐಟಮ್ ಸಿಗೋದು. ಇದೆಯಾ ಅಂದ್ರೆ ಅಲ್ವಾ ಅಭಿ, ಇದೇ ಅಂದ್ಬಿಟ್ಟು ಕೊಡೋಕ್ಕಾಗೋದು ಅಷ್ಟೇ.
16ನೇ ತಾರೀಕಿಗೆ ಹೋಗ್ತಾ ಇರೋದು.
ಜನವರಿ 16ಕ್ಕೆನೇನಾ? 17ಕ್ಕೆ ಇದು ಎಲ್ಲಿಗೆ ಹೋಯ್ತಾ ಇದೆಯಾ?
ಶಬರಿಮಲೆ.
ಶಬರಿಮಲೆಗೆ 17 ಫಿಕ್ಸ್ ಆಗಿತ್ತು ತಾನೆ, ಈಗ 16ಕ್ಕಾ? ಸರಿ ಸರಿ ಹೊರಡು. ಹೆಂಗೋ ಅಭಿ, ಇವಾಗ ಇಯರ್ ಎಂಡ್ ಬರ್ತಿದೆ, ನಿಂಗೆ ಹೆಂಗ್ ಅನ್ಸ್ತಿದೆ? 2025 ಮುಗಿತಿರೋ ಖುಷಿ ಆಗ್ತಿದ್ಯಾ, ಇಲ್ಲ ಬೇಜಾರಾಗ್ತಿದ್ಯಾ, ಇಲ್ಲ ಇನ್ನೊಂದ್ ಸ್ವಲ್ಪ ದಿನ ಇರ್ಬೇಕು ಅಂತ? ದಿನಗಳು ಹೆಂಗ್ ಹೋಯ್ತಿದೆ ಅಂತ ಮಾತ್ರ ಹೇಳಕ್ಕಾಗಲ್ಲ.
ಇಲ್ಲ ಇಲ್ಲ, ನಾನು 25 ಮುಗ್ದೋಗಿ 26 6ನೇ ತಿಂಗಳು ಬಂದ್ಬಿಟ್ರೆ ಇನ್ನೂ ಖುಷಿ ಆಗ್ಬಿಡ್ತೀನಿ.
ಏಕೆ?
ಅವೆಲ್ಲ ಕಾನ್ಫಿಡೆನ್ಷಿಯಲ್, ಎಲ್ಲಾನು ಹೇಳಕ್ಕಾಗಲ್ಲ.
ಓ ಹಿಂಗೆ ಎಷ್ಟೊಂದು ಕಾನ್ಫಿಡೆನ್ಷಿಯಲ್ ವಿಷಯಗಳು ಇಟ್ಕೊಂಡು ನನ್ನ ತಮ್ಮ, ನನಗೆ ಗೊತ್ತಾಯ್ತಾ ಇಲ್ಲ. ಆದ್ರೂ 2025 ಮುಗಿತಿರೋದ್ರಲ್ಲಿ ಏನು ಬೇಜಾರಿಲ್ವಾ ನಿನಗೆ? ಈ ವರ್ಷ ನಮಗೆ ಎಷ್ಟು, ಈ ವರ್ಷ ನಾವು ಎಷ್ಟು ನೋವು ತಿಂದಿದೀವಿ.
ಖಂಡಿತ ಇಲ್ಲ, ಹೋಗ್ಬಿಟ್ರೆ ಸಾಕು.
ಖುಷಿಯಾದ ವಿಚಾರನೂ ಅಷ್ಟಿದ್ರು ನೋವಿನ ವಿಚಾರನೂ ಅಷ್ಟೇ ಇದೆ. ಯಾಕಂದ್ರೆ ಬೇಕರಿ ಹೊಂಟೋಯ್ತು ಸಡನ್ ಆಗಿ ಅಲ್ವಾ ಅಭಿ? ಆ ಸನ್ನಿವೇಶ ನಮ್ಮ ಹತ್ರ ಈಗಲೂ ಮರೆಯಕ್ಕಾಗಲ್ಲ. ಬೆಳಿಗ್ಗೆಯಿಂದ ಇದ್ದು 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 ಹೋಗಲ್ಲ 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 ಅನ್ಕೊಂಡು ಸಡನ್ ಆಗಿ ಈವ್ನಿಂಗ್ ಅರ್ಧ ಗಂಟೆಲಿ ಬೇಕ್ರಿ ಖಾಲಿ ಮಾಡಿಸಿದ್ರು. ಈ ಬೆಳಗ್ಗೆ ಇದ್ದಿದ್ದ ಬೇಕ್ರಿ ಇವತ್ತಿರ್ಲಿಲ್ಲ. ಅಷ್ಟು ಕ್ರಿಟಿಕಲ್ ದಿನಗಳನ್ನ ಈ ವರ್ಷ. ಆದ್ರೆ ಅದೇ ಒಂದು ವ್ಯಾಪಾರ ನಂಬ್ಕೊ ಬಂದ್ಬಿಟ್ಟಿದ್ವಲ್ಲ ನಾವು, ನಾಳೆ ಏನು ನಾಳೆ ಹೊಟ್ಟೆಗೇನು ಅನ್ನೋ ರೀತಿ ಯೋಚನೆ. ನನ್ನ ತಮ್ಮ ಯಾವತ್ತೂ ಅಳ್ದೇ ಇದ್ದನು, ಅವತ್ತಿನ ದಿನ ಕಣ್ಣೀರು ಹಾಕ್ಬಿಟ್ಟ. ಇವನ್ ಅರ್ಧ ಇವನ್ ಅಳೋದ್ ನೋಡೇ ನಾವೆಲ್ಲ ಅಳಕ್ ಸ್ಟಾರ್ಟ್ ಮಾಡಿದ್ದು. ಅಲ್ಲಿವರೆಗೂ ಧೈರ್ಯವಾಗಿ ಎಲ್ಲ ಇದ್ದು, ಇವನ್ ಯಾವಾಗ ಹೊಂಟೋಯ್ತು ಅಂತ ಅವಾಗ್ಲೇ. ಬಟ್ ಅದಾದ್ಮೇಲೆ 2 ತಿಂಗಳಾಯ್ತು, 3 ತಿಂಗಳಾಯ್ತಾ ಇದು ಓಪನ್ ಮಾಡಿ? 2 ತಿಂಗಳು 3 ತಿಂಗ್ಳಿಗ, 2 ತಿಂಗಳಿಗೆ ಇನ್ನೊಂದು ಬೇಕ್ರಿ ಓಪನ್ ಮಾಡಿದ್ವಿ.
2 ತಿಂಗಳಿಗೆ.
ಅವಾಗ ಇವನ್ ಮೊತ್ತಲ್ಲಿ ಮಂದ ಆಸೆ ಬಂದು ಇಲ್ಲೂ ಅಭಿ ಅಂತ ಹಾಕ್ಸ್ಕೊಂಡವನೆ, ಅಲ್ಲೂ ಅಭಿ ಅಂತ ಹಾಕ್ಸ್ಕೊಂಡವನೆ, ನನ್ನ ತೆಗ್ದಾಕ್ಬಿಟ್ಟವನೆ ಲಿಸ್ಟಿಂದ. ಇಲ್ಲಿಗೆ ಐಶು ಅಂತ ಹಾಕ್ಸ್ಬಿಟ್ಟು ಅಲ್ಲಿಗೂ ಅಭಿ ಅಂತ ಹಾಕ್ಸ್ಬೋದಾಗಿತ್ತು, ಆದ್ರೆ ಹಾಕ್ಸಿಲ್ಲ. ಹೊಟ್ಟೆ ಕಿಚ್ಚಿನ ಮೊಟ್ಟೆ ಕೊಳಿ ಇವನು. ನನ್ನ ಹೆಸರು ಒಂದ್ ಕಡೆನೂ ಇಲ್ಲ, ಬೇಕ್ರಿ ಹೆಸರು ಮಾತ್ರ ಸದ್ಯಕ್ಕೆ ಇವನ ಹೆಸರು ಇಟ್ಕೊಂಡಿಲ್ಲ, ದೇವ್ರ ಹೆಸರು ಇಟ್ಟವ್ರೆ. DK bakery. DK full form ಏನು?
ದೇವಮ್ಮ ಕರಿಬೀರೇಶ್ವರ ಅಂತ.
ನಾವು ಹಾಸನದವ್ರಲ್ವ, ಅದಕ್ಕೆ ದೇವಮ್ಮ ಕರಿಬೀರೇಶ್ವರ ಮನೆ.
ನೀನ್ ಹಾಸನದವಳು, ನಾನ್ ಮಂಡ್ಯದವನು.
ನೀನು ಹಾಸನದವನೇ ನೆನ್ನೆ.
ನಾನ್ ಮಂಡ್ಯದವನು.
ಹಂಗಾರೆ ಎಂ ಎಂ ಅಂದ್ರೆ ಏನ್ ಹೇಳು? ಅಭಿಷೇಕ್ ಗೌಡ ಎಂ ಎಂ ಅಂದ್ರೆ
ಅಭಿಷೇಕ್ ಗೌಡ ಮಂಜುನಾಥ್ ಮಂಡ್ಯ ಅಂತ.
ನಮ್ಮೂರ ಹೆಸರು ಮನುಷ್ಯನಹಳ್ಳಿ ಅಂತ. ಅಂದ್ರೆ ಅವ್ನು ಇಲ್ಲೇ ಇನ್ನೇನ್ ಸೆಟಲ್ ಆಯ್ತಾನಲ್ಲ, ಅದಕ್ಕೆ ಮಂಡ್ಯ ಅಂತ.
ಇನ್ನೊಂದು ವಿಷಯ ಗೊತ್ತಾ?
ಏನು?
ಅಪ್ಪನ ಹೆಸರು ಅಪ್ಪನ ಊರ ಹೆಸರನ್ನ ಇಂಚಿಲಿಗೆ ಇಡ್ತಾರೆ. ನಮ್ಮ ಅಪ್ಪ ಹಾಸನದವರು, ನಾನ್ ಮಂಡ್ಯದವನು.
ಹಾ ಹಾ
ಅದಕ್ಕೆ ನೆಕ್ಸ್ಟ್ ಇಂದ ನಾವು ಇಂಗ್ಲಿಷ್ ಚೇಂಜ್ ಮಾಡ್ಕೋತೀವಿ.
ಹಂಗ್ ಚೇಂಜ್ ಮಾಡಕ್ಕಾಗಲ್ಲ, ನೀನ್ ಮಂಡಿಕೆ ಬರೋದು, ಮಂಡಿಕೆ ಬರೋದು ನೀನು.
ಯಾರು ಹೇಳ್ದವ್ರು ಹಂಗಂತ ನೋಡುವೆ ನನಗೆ.
ಥೂ, ಮನುಷ್ಯನಿಗೆ ಬರೋದು, ಹಾಸನಕ್ಕೆ ಬರೋದು ಯಾವತ್ತಿದ್ರೂನುವೆ.
ಯಾರು ಹೇಳ್ದವ್ರು ಹಂಗಂತ ಇಲ್ಲ. Everything will be change.
ಹೋಗ್ಲಿ, ನನ್ನ ಹಾಸನ ಕೊಟ್ಬಿಟ್ಲು. ಓ ಹಂಗೆ. ಈ ವರ್ಷ ಒಂದು ಕೆಟ್ಟ ದಿನ ಅಂತಂದ್ರೆ ಹೋಗಿದ್ದು, ಒಂದು ಒಳ್ಳೆ ದಿನ ಅಂತಂದ್ರೆ ಇನ್ನೊಂದು ಬೇಕ್ರಿ ಓಪನ್ ಮಾಡಿದ್ದು. ಸಖತ್ ಖುಷಿ ಆಯ್ತು.
ಫುಲ್ ಕೆಟ್ಟ ದಿನ ಅಂದ್ರೆ ಫೆಬ್ರವರಿ 23, ಅವತ್ತೇ ಬೇಕರಿ ಹೋಗಿದ್ದು.
ಓಕೆ, ಫೆಬ್ರವರಿಗೆ ಹೋಯ್ತಾ ಬೇಕ್ರಿ, ಇವಾಗ ಹೋಗಿರೋ ಡೇಟ್ಗಳೇ ಗೊತ್ತಾಯ್ತಲ್ಲ ಏನೇನುವೆ.
ಫುಲ್ ಕೆಟ್ಟ ದಿನ ಅಂದ್ರೆ ಫೆಬ್ರವರಿ 23, ಒಳ್ಳೆ ದಿನ ಅಂದ್ರೆ ಬೇಕ್ರಿ ಓಪನ್ ಆಗಿದ್ದ ಡೇಟು ಏಪ್ರಿಲ್ 31.
ಏಪ್ರಿಲ್ 31.
ಏಪ್ರಿಲ್ 31. ಇವಾಗ ನಮ್ಮಮ್ಮನ ಮಾತಾಡ್ಸೋಣ. ಅಮ್ಮ, ನಮ್ಮಮ್ಮ ಪಪ್ಪ ನೆನ್ನೆಯಿಂದ ಸುಸ್ತಾಗ್ಬಿಟ್ಟೈತೆ. ಇವತ್ತಂತೂ ಮನೆಗೆ ಬರೋದು ನಮ್ಮಮ್ಮ 12 ಗಂಟೆ ಆಯ್ತಿದೆ.
ಯಾಕೆ?
2025ರಲ್ಲಿ ಏನೇನು ಮಾಡ್ದಮ್ಮ?
ಏನೂ ಮಾಡಿಲ್ಲ, ನಿಮ್ಮೆಲ್ಲರನ್ನು ಬೆಳೆಸಿದ್ದೀನಿ, ನಿಮಗೆಲ್ಲ ಮಾಡಿಕ್ತಾ ಇದ್ದೀನಿ ಅಷ್ಟೇ.
ಏ ಬೆಳೆಸ್ತಾರೆ ಅದು ಬಿಟ್ಟರೆ ಏನು ಮಾಡಿಲ್ವಾ? ಒಳ್ಳೆ ಒಳ್ಳೆ ದಿನ ಅಂತಂದ್ರೆ ನಿನ್ ಪ್ರಕಾರ ಆಗಿ 2025 ನಿನಗೆ ಮೈಂಡ್ ಒಳಗಡೆ ಇರೋದು ಅಂತದ್ ಯಾವುದು?
ಯಾವುದು?
ಹಾ, ಯಾವುದು?
ಈ ಬೇಕ್ರಿ ಓಪನ್ ಆದ ದಿವಸ,
ಬೇಕ್ರಿ ಎಲ್ರಿಗೂ ಬೇಕ್ರಿ ಓಪನ್ ಆದ ದಿವಸ. ಕೆಟ್ಟ ದಿನ ಅಂತಂದ್ರೆ
ಬೇಕ್ರಿ ಹೋದ ದಿವಸ,
ಎಲ್ರಿಗೂ ಅದೇ ಕೆಟ್ಟ ದಿನ ಬೇಕ್ರಿ ಹೋಗಿದ್ದು, ಒಳ್ಳೆ ದಿನ ಬೇಕ್ರಿ ಓಪನ್
ಆ ದಿವಸದ ಮೂಮೆಂಟ್ ನೆನ್ಕೊಳಕ್ಕೂ ಅಸಾಧ್ಯ.
ಅಲ್ವಾ?
ಹೋದ ದಿವಸ ಬಂದ್ ನಾವು ಮಾಡಿ ಓಪನ್ ಆದ ದಿವಸದ ನೆನ್ಕೊಳಕ್ಕೂ ಸಾಧ್ಯ ಅಂತ ಖುಷಿ ಆದ್ವಿ.
ಖುಷಿ ಖುಷಿಯಾದ ವಿಷಯ ಅದು. ಊರಿಂದ ಊರಿಗೆ ಬಂದು ಜೀವನ ಕಟ್ಕೊಂಡಿರ್ತೀವ, ಒಂದು ಕ್ಷಣ ಜೀವನ ಇಲ್ಲ ಅಂತಂದಾಗ ಆಗೋ ನೋವಿದೆಯಲ್ಲ, ಅದು ತಡ್ಕೊಳಕ್ಕಾಗಲ್ಲ.
ಏನಿದಪ್ಪು ಯಾರ್ತೈತೆ ಅವಳು ಜಾರ್ಗೀರ್ ಬಿದ್ದಳು, ಜಾರ್ ಬಿದ್ದ.
ಮತ್ತೆ ಈಗ ಅಮ್ಮ, ನೀನ್ ಇಷ್ಟು ವರ್ಷ ನ್ಯೂ ಇಯರ್ ಮಾಡಿದೀಯಲ್ವಾ ಅಮ್ಮ ಬೇಕ್ರಿಲಿ, ನಿನಗೆ ಬೆಸ್ಟ್ ನ್ಯೂ ಇಯರ್ ಅಂತಂದ್ರೆ ಯಾವ್ದು ನೆನಪೈತೆ?
ಅದೇ ಆಫರ್ ಬಿಟ್ಟಿದ್ವಲ್ಲ.
ನಿನಗೂ ಸೇಮ್ ಅದಾ? ನಾನು ಅಂತಮ್ಮ ಲಾಸ್ಟ್ ಲಾಗಲ್ಲಿ ಹೇಳಿದ್ವಲ್ಲ, ಲಾಕ್ಡೌನ್ ಆದ್ಮೇಲೆ ಆಫರ್ ಬಿಟ್ಟಿದ್ದು 180 ರುಪೀಸ್ ಅಲ್ಲ, 180 ರುಪೀಸ್, 180 ರುಪೀಸ್ಗಿಂತ ಅದು ನಿನಗೆ ಮೊಬೈಲಲ್ಲಿ ಬಂದೈತಾ?
ಅದ್ ಬಂದೈತೆ ನೋಡು ನಿನ್ನೆ ಇದು. ಫೇಸ್ಬುಕ್ ಅಲ್ಲಿ ಇದ್ ಮಾಡಿದಾಗ
ಅದು ಅವಾಗ ಅಪ್ಪಂಗೆ ಹುಷಾರಿಲ್ಲ, ನಾವೆಲ್ಲ ಕೇಕ್ ಮಾಡ್ತಿದೀವಿ, ಕೇಕ್ ಸೇಲ್ ಮಾಡ್ತಿದ್ವಿ. ಅದು ಬೆಸ್ಟ್ ನ್ಯೂ ಇಯರ್ ಅಂತಂದ್ರೆ. ಅದ್ ಬಿಟ್ರೆ ಆ ಥರ ನ್ಯೂ ಇಯರ್ ಇನ್ಯಾವ ಥರ ನೋಡಿದೀವ ನಾವು?
ಇಲ್ಲಿ
ಈ ಥರ ಹಾಕ್ಬಿಟ್ಟು ಬಿಟ್ಟಿದ್ದು.
ಬಾಗುರು ಕೇಕ್ ತಗೋ.
ಅದೇ ಮತ್ ನಾನೇ ಕೊಟ್ಟಿದ್ದಿದ್ದು. ಅವಾಗೆಲ್ಲ ಬಾಗುರು ಕಾಫಿ ಕುಡಿ, ಬಾಗುರು ಟೀ ಕುಡಿ ಅಂತ ಟ್ರೆಂಡ್ ಆಗಿತ್ತು ಅವಾಗ. ಬಾಗುರು ಕೇಕ್ ತಗೋ ಅಂತಂದ್ಬಿಟ್ಟು ಆ ಸ್ಲೋಗನ್ ಹಾಕ್ಬಿಟ್ಟು ಇದು ಪಾಂಪ್ಲೆಂಟ್ ಹೊಡ್ಸಿ ಎಲ್ರಿಗೂ ಹಂಚಿದ್ವಿ.
ಸೇರಿ ನಾವು ಅಮ್ಮನ ಪ್ರ್ಯಾಂಕ್ ಮಾಡಿ ಅಳಿಸಿದೀವಿ.
ಸರಿ ಬಿಡು.
ಅದು ಹತ್ತಿರದೆಲ್ಲ ನಗಡಿ ನಗಡಿ ಬಂದಿರತ್ತ ಮಾತಾಡ್ಬಿಟ್ಟು.
ಆನಂದ ಬಾಷ್ಪ ಏನಮ್ಮ?
ಪರಮ ಕಾಫಿ ಕುಡಿ ಆಯ್ತು ಅಮ್ಮ, ಕಾಫಿ ಕುಡಿ ಬರಮ್ಮ.
ಓ ಬೈಲಿ, ಸ್ಟ್ರಾಂಗ್ ಕಾಫಿ ಕುಡಿಯೋ ಬೈಲಿ.
ತೂ ಸುಮ್ನೆ ತಲೆ ತಿನ್ಬಿಡ, ಹೋಗು ಅಂತ ಹೇಳ್ತಾ ನೋಡು ನೋಡು.
ಬೈಲಿ ಬೈಲಿ, ನಿಂಗೆ ಗೊತ್ತಾಗಲ್ಲ ಬೈಲಿ, ನಿಂಗೆ ಗೊತ್ತಾಗಲ್ಲ. ಕಾಫಿ ಕೊಡ್ತೀನಿ ಬೈಲಿ.
ಇಬ್ರು ಸುಮ್ಮನೆ ಜಗಳಾಡ್ತಿದ್ವ, ನಮ್ಮಮ್ಮ ಅದನ್ನ ಸೀರಿಯಸ್ ಅನ್ಕೊಂಡ್
ನಮ್ಮ ಅಮ್ಮಂಗ್ ಹಳೆ ಬಂದಿರ್ಲಿ ಯಾವಾಗ ಗೊತ್ತಾ? ನನ್ನ ಪ್ರ್ಯಾಂಕ್ ಮಾಡ್ಬಿಟ್ರೆ ಗೊತ್ತಾದ್ಮೇಲೆ. ಅಲ್ಲಿಗಂಟ ಚೆನ್ನಾಗಿದೆ ಕತೆ.
ಓಲಿ ಬರಮ್ಮ, ಕಾಫಿ ಕುಡಿ ಬರಮ್ಮ, ಹಾಕತೀನಿ ಇಂದೆಲ್ಲ. ನಮ್ಮ ಬೇಕ್ರಿಗೆ ಹೊಸ ಗೆಸ್ಟ್ ಬಂದವ್ರೆ, ನೆಸ್ಕೆಫೆ ಅವರು, ಕಾಫಿ ಟೀಗೋಸ್ಕರ. ಬರಮ್ಮ, ನೆಸ್ಕೆಫೆ ಕಾಫಿ ಕುಡಿ ಬರಮ್ಮ.
ನೆಸ್ಕೆಫೆ ಕಾಫಿ ಕುಡ್ದಿ, ಅಲ್ಲಿ ರಿವ್ಯೂ ಹೇಳು.
ತೂ ತಲೆ ತಿನ್ಬೇಡ, ಸುಮ್ನೆ ಇದ್ದು ಬಿಡು.
ಅಲ್ಲಿ ಯಾವ ಜೊತೆ ನಾನು ಮುನ್ಸ್ಕೋ ಜಗಳ ಆಡೋ, ನಂಗ್ ಮಾತ್ರ ರೇಗಾಡ್ತಾ ಇದೀಯಾ?
ಮುದ್ದಿನ ಮಗಳು ನಾನು, ಅದಕ್ಕೆ ಸುಟ್ಕುದ್ ಮಗಳು.
ಇಲ್ಲಿ ಏನು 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 ನೀನು, ಏನು ನೀನು,
ನೋಡಿ ನೆಸ್ಕೆಫೆ ಕಾಫಿ, ಮುದ್ದಿನ ಮಗಳು.
ಏನು ನೀನು ಮುಜಿ ಮಗಳು. ಸರಿ ಕಣಮ್ಮ.
ಅಲ್ವೇನಮ್ಮ?
ಹೋಗವಿ ಸುಮ್ಮನೆ ತಲೆ.
ಅಮ್ಮ, I love you ಅಮ್ಮ.
ಹಾಂ, ಹೋಗಾಯ್ತು.
I love you to ಹೇಳಮ್ಮ ಅವನಿಗೆ.
ಹ್ಞೂ, ಸಡ್ಕ ಅಂತ ಹೇಳ್ತಾರೆ.
ಹೇಗಿದೆ ನೆಸ್ಕೆಫೆ ಕಾಫಿ?
ನೀನು ಇವತ್ತು ನೋಡ್ತಿದ್ದೀಯೇನೋ, ನಾನು ಅವತ್ತಿಂದ ಕುಡಿತಿದ್ದೀನಿ.
ಅಲ್ಲ, ನನ್ನ ರಿವ್ಯೂ ಇವತ್ತು ಫಸ್ಟ್ ಟೈಮ್ ಕೇಳ್ತಾ ಇದ್ದೀನಲ್ಲ ಅದಕ್ಕೆ.
ಹ್ಞೂ, ಆಯ್ತು, ಚೆನ್ನಾಗಿದೆ.
ಓರಿ ಆಯ್ತು, ಹೇಳ್ಬೇಡ, ಸುಮ್ಮನಿರ. ಆಯ್ತು, ತಪ್ಪಾಯ್ತು, ಆಯ್ತು, ಜಗಳ ಆಡಲ್ಲ ಇನ್ನು. ಸುಮ್ಮನೆ ಸುಮ್ಮನೆ ಜಗಳ ಆಡಿದ್ದ ಅವ್ನು ಕಣ್ಣು ನೋಡ್ದಾಗ ಗೊತ್ತಾ, ಅದಕ್ಕೆ ನಾನು ಮಾತು ಮುಂದುವರ್ಸ್ತಿದ್ದಿಲ್ಲ, ಇದ್ರೆ ಮಾತಾಡ್ತಿರ್ಲಿಲ್ಲ ನಾನು. ಈ ಮಂಗುನ್ ಜೊತೆ ಯಾರು ಮಾತಾಡ್ತಿದ್ರು?
ನೀ ಪೆಂಗುನ್ ಜೊತೆ ಯಾರು ಮಾತಾಡ್ತಾರೆ?
ಇದು ಈಗ ರಿಯಲ್ ಜಗಳ ಆಯ್ತದೆ ಈಗ.
ಅಮ್ಮ, ನಿನ್ನ ಮಗಳಿಗೆ ಹೇಳು ಸೈಲೆಂಟ್ ಆಗಿರಕ್ಕೆ.
ನಿನ್ ಮಗುಂಗು ಹೇಳು ಸುಮ್ ನಿಂತ್ಕೊಳಕ್ಕೆ.
ಕಳಿಸ್ಬಿಡ್ತೀನಿ ಬಾ, ಒಂದ್ ಕರ್ಸಿ ಬೇಡ ಅನ್ನು.
ನನ್ಗೆ ಸಿಟ್ಟಾದವ್ರು ಹೊಂಟೋಯ್ತೀನಿ.
ಹೋಗ್ಬಾಣಮ್ಮ.
ನಮ್ಮಮ್ಮ ಅನ್ನಲ್ಲ.
ಅನ್ನಮ್ಮ.
ಏ, ನಿಂತರ ಕ್ರೂರಿ ಅನ್ಕೊಂಡಿದ್ಯಾ ಅಮ್ಮನ್ನ?
ಅಮ್ಮ, ಅನ್ನಮ್ಮ.
ಮನೆಗೆ ಹೋಗೋ ವಯಸ್ಸು ಸುಮ್ಮನೆ.
ಹೋಗಲ್ಲ. ಜಗಳಾಡ್ತಾ ಇದ್ದಾರೆ, ಅವ್ವ ಮನೆಗೆ ಹೋಗು ಅಂತೈತೆ. ಶೋಕೇಶ್ ಎಲ್ಲ ಖಾಲಿ ಮಾಡ್ತಾವನೆ ಕೇಕ್ ಜೋಡ್ಸಕ್ಕೆ. ಎಲ್ಲರೂ ಇಲ್ಲಿ ಶೋಕೇಶಲ್ಲಿ ಕಿಡಿಕಿಟ್ಟು ಒಂದೇ ಶೋಕೇಶ ಇಡೋದು ಅಭಿ, ಒಂದೇ ಶೋಕೇಶ ಇಡೋದು.
ನಮ್ಮ ಅಮ್ಮ ಮಾತ್ರ ನಮಗ್ ಪ್ರಾಂಕ್ ಮಾಡಿತ್ತು ಅದೇ ಇದ್ರಲ್ಲಿ.
ಯಾವ್ದ್ರಲ್ಲಿ?
ನಮ್ ಬೆಸ್ಟ್ ನ್ಯೂ ಇಯರ್ ಅಂದಾಗ. ನನ್ ಬರ್ತಡೇ ಇವತ್ತು, ನನ್ ಬರ್ತಡೇ ಇವತ್ತು.
ಆ ಜನವರಿ 1.
ಹೊಸಿ ಹಿಂಸೆ ಕೊಟ್ಟಿತ್ತು. ಅವ್ರು ಮಾಡ್ರೆ ಮಾತ್ರ ಕಾಮಿಡಿ, ನಾವ್ ಮಾಡ್ರೆ ಮಾತ್ರ ಜಗಳ.
ಕಡಲೆ ಮಿಠಾಯಿ. ಬಿಡು ಅಲ್ಲಿ ಈಗ ಒಂದ್ ಕಪ್ ಕಾಫಿ ಕುಡ್ದು ಸೈಲೆಂಟ್ ಆಯ್ತಾರೆ.
ಮೈಂಡ್ ಫ್ರೆಶ್ ಆಯ್ತಮ್ಮ. ಅಮ್ಮ, ನೆನ್ನೆ ಮಾತ್ರ ಅರ್ಧ ಕುಡಿ ಅರ್ಧ ಕುಡಿ ಅಂತ ಕಾಫಿ ಕೊಡ್ತಿದ್ದೀವಿ, ಕೊಡ್ಲೇ ಇಲ್ಲ.
ಸಿಟ್ಟತ್ತಲ್ಲ, ಅದಕ್ಕೆ ನಿನಗೆ ಬಿಟ್ಕೊಡ್ಲಿಲ್ಲ ಇವತ್ತು.
ಕಣ್ಣೀರ ದಾರಿ ಇದೇಕೆ ಇದೇಕೆ?
ಏ, ಅದ್ ಆಕ್ಚುಲಿ ಅಮ್ಮ
ಲೀಲಾವತಿ.
ಮಾತಾಡ್ಬೇಡಿ ಅಂತ ಆಣೆ ಇಟ್ಕತ್ತು ನೋಡು, ಅವಾಗ ನಾವಿಬ್ರು ಆಡ್ತಿದ್ವಲ್ಲ, ಇದು ನಗು ಬಂದಿ ಕಣ್ಣಲ್ಲಿ ನೀರ್ ಬಂದಿದ್ದು.
ನೀನ್ ಮಾತಾಡ್ಬೇಡಿ ಅಂದ್ಬಿಟ್ರೆ ನಾವು ನಿಲ್ಸ್ಬಿಡ್ತೀವ.
ಮೌನದಲ್ಲಿ ರಮೇಶ್ ಸಡನ್ ಶಾಕ್ ಆಗೋಯ್ತು. ಮಾತಾಡ್ಬಿಡಿ ಅಂತ ಆಡಿಟ್ರು ಹಿಂಗೆಲ್ಲ ಮಾತಾಡ್ದವ್ರಲ್ಲ ಇವ್ರು. ಮೂಕ ಭಾಷೆ ಮಾತಾಡ್ತಿದ್ರು, ತಲೆ ಕೆಟ್ಟೋಯ್ತು ನಮ್ಮ ಅಮ್ಮಗೆ. ಇದ್ರಲ್ಲಿ ನೋಡಿ, ಈಗಲೂ ಕಣ್ಣಲ್ಲಿ ನೀರ್ ಬಂತು. ಇದು ಕಣ್ಣಲ್ಲಿ ನೀರ್ ಬಂದಿದ್ದು. ಆಮೇಲೆ ನಾವು ಅಳ್ಬೇಡಮ್ಮ ಅಳ್ಬೇಡಮ್ಮ ಅಂದ್ವಲ್ಲ, ಅದಕ್ಕೆ ಕಣ್ಣಲ್ಲಿ ನೀರ್ ಬಂದ್ಬಿಡ್ತು. ಆಯ್ತು ಬಿಡಮ್ಮ, ಇನ್ನೊಂದ್ಸಲ ಆಡಲ್ಲ.
ಅದ್ ಹಂಗೆ ಎತ್ತಾಡ್ಬಿಡ್ತು ನಮ್ಮಮ್ಮ.
ಹಾ, ಆಯ್ತು ಬಿಡಮ್ಮ, ಇನ್ನೊಂದ್ಸಲ ಆಡಲ್ಲ. ತೂ, ಜಗಳ ಆಡಲ್ಲ ಇಬ್ರುನುವೆ. ಹೋಗ್ಬಿಡತ್ತದೆ. ಕೇಕ್ ಎಲ್ಲ ಜೋಡಿಸ್ತಾ ಇದ್ದಾನೆ. ಹ್ಯಾಪಿ ನ್ಯೂ ಇಯರ್ ಸ್ಟಿಕ್ಕು ದೊಡ್ಡದಾಗ ಬಂದೈತಲ್ವಾ ಮೈಸಲ? ಆ ಇಲ್ಲ ಇಲ್ಲ, ಅದೊಂದ್ ಸ್ವಲ್ಪ ಇದಾಯ್ತಷ್ಟೇ.
ಬಿದ್ದೀಯ ಕಣೆ.
ಹ್ಯಾಪಿ ನ್ಯೂ ಇಯರ್ ಸ್ಟಿಕ್ಕು ಆಯ್ತು ಆಯ್ತು, ಬೇಜಾರ್ ಮಾಡ್ಕೊಬೇಡಿ.
ಚೆನ್ನಾಗ್ ಬಂದೈತೆ.
ಇದ್ದಾಳಿ ಕಾಫಿ ಕುಡ್ದಲ್ಲ, ಆಕ್ಟಿವ್ ಆಗು ಈಗ. ಹ್ಯಾಪಿ ನ್ಯೂ ಇಯರ್ ತಸ. ಯಾರು ಮಾಡಿರೋದು? ಅಪ್ಪ ಮಾಡಿರೋದ, ನೀನ್ ಮಾಡಿರೋದ?
ಅಪ್ಪ ಮಾಡಿದ್ರು. ಓ, ಅಪ್ಪ ಮೊಬೈಲ್ ಕೊಟ್ಟೈತೆ.
ಆಹಾ, ನಾನ್ ಮಾಡಿರೋದು.
ನೀ ಇವನಂತವನೇ ಮತ್ತೆ ಇವನಂತಲ್ಲ ಮಾಡಿರೋದು. ಎಲ್ಲ ಜೋಡಿಸ್ತಾವ್ನೆ.
ಡಿಸೈನ್ ನಾನ್ ಮಾಡಿರೋದು.
ಐಸಿಂಗ್ ಅಪ್ಪ ಮಾಡಿರೋದಾ?
ತಿಂಡಿ ತಿನ್ನೋಕೋ.
ಇವಾಗ ನಾನು ನೆಸ್ಕೆಫೆ ಅಂದರೆ ಫಿಲ್ಟರ್ ಕಾಫಿ ಅಲ್ವಾ, ಫಿಲ್ಟರ್ ಕಾಫಿ. ಇದ್ರಲ್ಲಿ ಬಾದಾಮಿ ಅಲ್ಲಿ ಕುಡ್ದಿದ್ದೆ. ನನಗೆ ಫಿಲ್ಟರ್ ಕಾಫಿಲಿ ಏನಂದರೆ ಜಾಸ್ತಿ ಕಾಫಿ ಪುಡಿ ಇರ್ತದೆ, ಅದಕ್ಕೆ ಇಷ್ಟ ಆಯ್ತಿರ್ಲಿಲ್ಲ. ಬಟ್ ಚೆನ್ನಾಗೈತೆ ಇದು, ಅದಕ್ಕೆ ಬಂದು ತಿಂತಾ ಇದ್ದೀನಿ. ತುಂಬ ದಿನ ಆಯಿತು ಕಾಫಿ ಬಂದು ತಿಂದು ಜೊತೆಗೆ. ನಾನು ಅಮ್ಮ ಮನೆಗೆ ಬಂದಿದ್ದೀವಿ. ಯಾಕೆ ಅಂದರೆ ನಮ್ಮಪ್ಪ, ನಮ್ಮ ಆಂಟಿ ಮತ್ತು ನಮ್ಮ ಪಾಪು ಎಲ್ಲ ಬರ್ತಿದ್ದಾರಲ್ವಾ, ಅದಕ್ಕೆ ತಲೆಕಾಲು ತಂದಿದ್ರು. ಅದಕ್ಕೆ ಅದನ್ನು ಬೇಯಕ್ಕೆ ಹಾಕ್ಬಿಟ್ಟು, ಅಂದ್ರೆ ಅರಿಶಿನ ಈರುಳ್ಳಿಲಿ ಬೇಯಿಸ್ಬಿಟ್ಟು ಹೋಗೋಣ ಅಂತಂದ್ಬಿಟ್ಟು ನಾನು ಅಮ್ಮ ಬಂದಿದ್ದೀವಿ. ನಮ್ಮ ಆಂಟಿ ಪಾಪುನು ಬಂದಿದ್ದಾರಂತೆ, ನನ್ನ ತಮ್ಮ ಕರ್ಕೊಂಡು ಬರೋಕೆ ಹೋಗಿದ್ದಾನೆ. ಇಲ್ಲಿ ಊಟ ಮಾಡ್ಕೊಂಡು ಆದ್ಮೇಲೆ ಮತ್ತೆ ಬೇಕ್ರಿಗೆ ಹೋಗ್ತೀನಿ. ನಾನು ಇಷ್ಟೋ ತನಕ ಬೇಕ್ರಿಲೇ ಟೈಮ್ ಸ್ಪೆಂಡ್ ಮಾಡಿದ್ದಾಯಿತು. ಅವನು ತಿಂಡಿ ತಿನ್ಕೊಂಡು ಇವಾಗ ಕೇಕ್ ರೆಡಿ ಮಾಡ್ತೀನಿ ಅಂದಾನೆ. ಅವ್ನು ಕೇಕ್ ಎಲ್ಲ ಪ್ರಿಪೇರ್ ಮಾಡಲಿ, ಯಾವ್ಯಾವ ಥರ ಕೇಕ್ ಮಾಡಿದ್ದಾನೆ ಅಂತಂದ್ಬಿಟ್ಟು ಊಟ ಮಾಡ್ಕೊಂಡು ಆದ್ಮೇಲೆ ಹೋಗ್ಬಿಟ್ಟು ತೋರಿಸ್ತೀನಿ. ಈಗ ನಮ್ಮ ಆಂಟಿ ನಮ್ಮ ಪಾಪು ಬರ್ತಾರೆ. ನಮ್ಮ ಪಾಪುನ ಮಾತಾಡಿಸ್ಬೇಕು ಫಸ್ಟು ನಾನು. ನೋಡೋಣ ಏನೇನು ಮಾತಾಡ್ತಾನೆ ಅವನು ಅಂತಂದ್ಬಿಟ್ಟು. ಕೊಡು ಲೆಟ್ರನ್ನ ಬರ್ದಿದೀಯಲ್ಲ, ಏನ್ ಬರ್ದಿದ್ಯಾ?
ಓದು ನೀನೇ.
ತಡಿ ಒಂದ್ ನಿಮಿಷ, ನೋಡೋಣ ಏನ್ ಬರ್ದವನೆ ಅಂತ. ಓ ಓ ಹಾ, ಓದೀಗ. ಹಾ.
ನಾನು ನಿಮ್ಮ ಹುಡುಗನಿಗೆ ಹುಟ್ಟಿದ ಭಾರತ ಸುದ್ದಿಗಳು 31 ಹಾಸನ ಮಂಡ್ಯ ಮಿಥುನ್ ಗೌಡ, ಮಿಥುನ್ ಗೌಡ ನನ್ನ ಮುದ್ದು ಅಕ್ಕ, ಅಣ್ಣ, ಅಪ್ಪಾಜಿ, ಮಮ್ಮಿಯ.
ಅಷ್ಟೇ. ಇಲ್ಲಪ್ಪ, ಇಲ್ಲಿ ಲೆಟ್ರ್ ಬರ್ಕ ಬಂದವನೆ. ಅದು ಏನ್ ಸೆಂಟೆನ್ಸ್ ಮೀನಿಂಗ್ ಕೊಡೋದೇನು ಗೊತ್ತಿಲ್ಲ. ಅದ್ರಲ್ಲಿ ಇಷ್ಟ ಆಗಿದೆ ಏನಂದ್ರೆ ನನ್ನ ಮುದ್ದು ಅಕ್ಕ, ಅಣ್ಣ, ಅಪ್ಪಾಜಿ, ಮಮ್ಮಿಯ. Thanks, thanks. ಬರ್ಬೇಕಾರೆಲ್ಲ ಯಾವಾಗ್ಲೂ ಅಷ್ಟೇ ಅವನ ಲೆಟ್ರುಗಳು ತಗೊಬರ್ತದೆ ನನ್ನ ಬಂಗಾರಿ, ಇಲ್ಲಾಂದ್ರೆ ಏನಾರೋ ನನ್ ಗಿಫ್ಟ್ಗಳು ಮಾಡ್ಕೊ ಬರ್ತದೆ ನನಗೋಸ್ಕರ ಅಲ್ವೇನವ? ನಾನು ಊಟ ಮಾಡು, ನೀನು ಊಟ ಮಾಡಿಲ್ಲ ಅವನು, ಹೋಗಿ ಊಟ ಮಾಡು. ನಮ್ಮ ಆಂಟಿ ಪರವಾಗಿಲ್ಲ, ನಗಡಂಟಿ ಆಯ್ತು, ಆಯ್ ಮಾಡು. ನಮ್ಮ ಆಂಟಿ, ನೀನ್ ಇಲ್ಲಿ ಬಂದು ಆಯ್ ಮಾಡ್ಬೇಕು.
ಹಾಯ್ ಹಾಯ್.
ಹಾಯ್. ಎಲ್ಲರೂ ಬೇಕ್ರಿ ಬಂದ್ಬಿಟ್ಟಿದೀವಿ ಊಟ ಮಾಡ್ಕೊಂಡು ಕೆಲಸ ಮಾಡಕ್ಕೆ.
ಇಲ್ಲಿ ಐಸಕ್ಕ ಮಮ್ಮಿ ಅಮ್ಮ ಹಿಂಗೆ ಹಿಂಗ್ ನಿಲ್ಲಲ್ಲ.
ಹಾ. ಟ್ಯಾಚು. ಹಂಗ್ ನಿಲ್ತದ? ನೀನು ಬಾಯಿ ಮುಚ್ಚರ ಹಂಗೆ ಕಣ್ಲಾ ಕಾಣ್ಸೋದು. ನೋಡಮ್ಮಲ್ಲ, ಆಂಟಿನ ಆಡ್ಕತಾ ಇರೋದು ಇವನು ಹಿಂಗ್ ನಿಲ್ತದೆ ಅಂತ. ಓಡೋಗ ಊಟ ಮಾಡು.
ತೆಗೀರಿ.
ಯಾವ್ದ?
ಸಂತೆ.
ಸಂತೆದ ತೆಗಿಬೇಕಾ? ಹೆಂಗ್ ತೆಗಿಯೋದು?
ಹಿಂಗ್ ಹಿಡೀರಿ, ಅದೇ ರೆಕಾರ್ಡ್ ಐತಿ.
ಅಮ್ಮನ ಅವಲಿಂದ ಏನ್ ಕೇಳ್ತಾ ಇದೀಯಲ್ಲ?
ಚಪ್ಪಲಿ, running shoe.
Running shoe walking ಮಾಡಕ್ಕಾಗಲ್ವಲ್ಲ? Run ಮಾಡಿ ಓಡ್ತಾನೆ ಇರ್ಬೇಕು ರನ್ನಿಂಗ್ ಶೂಲಿ, ವಾಕ್ ಮಾಡಂಗಿಲ್ಲ, ನಡ್ಕೊಂಡು ಹೋಗಂಗಿಲ್ಲ.
ಓ. ಸರಿ.
ಸರಿನಾ? ಪಕ್ಕನಾ? ಫಿಕ್ಸಾ?
ಹಾ.
ನಡೆದ್ರೆ ಹೊಡಿತೀನಿ, ಆಯ್ತಾ?
ಸರಿ.
ಹಾ, ಇರು ನಿಮಿಷ ಹೋಗೋಣ.
ಅಮ್ಮ ಬಾ.
ನಮ್ಮ ಆಂಟಿ ಪಪ್ಪ ಕಷ್ಟಪಟ್ಟು
ಅಯ್ಯ.
ಇಷ್ಟೆಲ್ಲ ಬಾಕ್ಸ್ ಮಾಡೈತೆ.
ನಾನ್
ಇಷ್ಟೆಲ್ಲ ಬಾಕ್ಸ್ ಮಾಡೈತೆ.
ನಾನ್ ಮಾಡಿದ್ದು, ಅಮ್ಮ ಅಲ್ಲ.
ಓ, ನೀನೇ ಮಾಡ್ದೆ ಇದೆಲ್ಲನೂ? ಹ್ಞೂ, ಸರಿ ಬಿಡು. ನಮ್ಮ ಪಾಪಣಿ ಮಾಡಿರೋದು ಇದೆಲ್ಲನೂ. ನಿನ್ನ ಹೆಸ್ರೇನು ಪಾಪಣಿ? ನಿನ್ನ ಹೆಸ್ರೇನು?
ಮಿತ್ತು.
ಮಿಥುನ್ ಗೌಡ.
ಜೆ.
ಮಿಥುನ್ ಗೌಡ ಜೆ. ಅದೇ ನಾವೆಲ್ಲ ಕರೆಯೋದು
ಪಾಪಾಣಿ.
ಪಾಪಾಣಿ. ಚಿಕ್ಕ ವಯಸ್ಸಲ್ಲಿ ಕಟ್ಟಿದ ಹೆಸರು ಹಂಗೆ ಉಳ್ಕೊಬಿಡ್ತು ನಮ್ಮ ಪಾಪಾಣಿಗೆ. ಎದ್ದಿದ್ ಸಂತೆ ಇವಾಗ ಎದ್ದಿದ್ ಸಂತೆ ಹಿಂಗೈತೆ. ಕೇಕ್ಗಳೆಲ್ಲ ರೆಡಿ ಆಗಿದೆ ಇಲ್ಲಿ. ಇನ್ನೂ ನಮ್ಮ ಭಟ್ರು ರೆಡಿ ಮಾಡ್ತವ್ರೆ ಕೇಕ್ನ. ಇನ್ಮೇಲೆ ನಾವು ಬ್ಯುಸಿ ಆಯ್ತೀವಿ ಅಲ್ವಾ ಪಾಪಣಿ? ಬ್ಯುಸಿ ಆಯ್ತಾನೆ ನಮ್ಮ ಪಾಪಣಿನೂ. ಮನೆಗೆ ಬಂದಿಲ್ಲ ಇವನು ಬಂದಾಗ್ಲಿಂದ. ಇವ್ನು ಮಾತಾಡ್ಸಕ್ ಬೇಕರಿಗೆ ನಾವೇ ಬಂದಿದೀವಿ. ಇಲ್ಲೇ ಅವನೇ. ಇನ್ನೆಲ್ಲ ವ್ಯಾಪಾರ ಶುರು ಮಾಡಬೇಕು. ಇಲ್ಲಿ ಸಂತೆನೂ ಒಟ್ಟಿಗೆ ಆಗಿರೋದ್ರಿಂದ ಹಿಂಸೆ. ಕೇಳಿಸ್ತಿದೆ ಅನ್ಸುತ್ತೆ ಸೌಂಡು. ಎಲ್ಲಾರು ಅದು ಇದು ಎಲ್ಲನೂ ಮಾರ್ತವ್ರೆ. ಸಂತೆ ನ್ಯೂ ಇಯರ್ ಎಂಡ್ ಒಟ್ಟಿಗೆ ಬಿದ್ಬಿಟ್ರೆ ಹಿಂಸೆ ಆಗ್ಬಿಡ್ತದೆ. ಕೇಕ್ ಎಲ್ಲ ರೆಡಿ ಆಗಿದೆ ಇಲ್ಲಿ. ಇದೆಲ್ಲ ಒಂದೊಂದು ಕೆಜಿ ಕೇಕು. ಇಲ್ಲ, ಹ್ಞೂ, ಸ್ವಲ್ಪ ಅಲ್ಲೇ ಖಾಲಿ ಆಗವೆ. ಆಲ್ರೆಡಿ ಒಂದು ನಾಲ್ಕೈದು ಕೇಕ್ ಹೋಗಿದಾವೆ ಅಷ್ಟೇ. ನಮಗೆ ವ್ಯಾಪಾರ ಒಂದು 5 ಗಂಟೆ ಮೇಲೆ ಸ್ಟಾರ್ಟ್ ಆಗುತ್ತೆ. ಈಗ 4:30. ಹಾಂ.
ಸ್ಟಾರ್ಟ್ ಆಗ್ತಿದೆ.
4:45 ಆಗ್ಲೇ. ನಿಂಗೆ ಟೈಮ್ ಗೊತ್ತಾಗಿಲ್ಲ.
ತಾಯಿ ಅಮ್ಮ ಚೌಡಮ್ಮನಿಂದ ವ್ಯಾಪಾರ ಆಗುತ್ತೆ.
<laughs> ಏನವ? ಏನ್ ಹೇಳ್ದೆ ಹೇಳು, ಹೇಳು, ಹಂಗಾಡ್ಬಾರ್ದು, ಹೇಳು.
ತಾಯಿ ಚೌಡಮ್ಮನಿಂದ ವ್ಯಾಪಾರ ಆಗುತ್ತೆ.
ಹ್ಞೂ, ಆಯ್ತು, ನಿನ್ ಬಾಯಾರಿಕೆ ಅಂತಾನೆ ಆಗ್ಲಿ ಹಂಗೇನೆ. ನೋಡಮ್ಮ ಹೆಂಗ ಆಶೀರ್ವಾದ ಮಾಡ್ತಾನೆ. ನಮ್ಮ ಆಂಟಿ, ನಮ್ಮಮ್ಮ ಈ ಕೂಲ್ ಶೋಕೇಶ್ ಎಲ್ಲ ಕ್ಲೀನ್ ಮಾಡ್ತಾರೆ ಇವಾಗ. ಇಲ್ಲಿಗ ಕೂಲ್ ಕೇಕ್ಗಳು ಬರ್ತವೆ, ಅದಕ್ಕೆ ಕೂಲ್ ಕೇಕ್ ಇಡಕ್ಕೆ.
ಇವನು ತೆಗಿಬೇಕಾಕಯ್ಯ.
ನಮ್ಮ ಆಂಟಿ ಫಸ್ಟ್ ಟೈಮ್ ಬೇಕ್ರಿಗೆ ಬಂದು ಕೆಲಸ ಮಾಡ್ತಾ ಇರೋದು ಅಲ್ವಾ ಆಂಟಿ ನೀನು? ಯಾವಾಗ್ಲೂ ಬೇಕ್ರಿಗೆ ಬರೋದು ಹೋಗೋದು ಅಷ್ಟೇ, ಕೆಲಸ ಅಂತ ಮಾಡ್ತಿರೋದು ಇದೆ ಫಸ್ಟ್ ಟೈಮು. ಇದೆಲ್ಲ ಖಾಲಿ ಮಾಡಬೇಕು ಇವಾಗ. ಇಲ್ಲಿ ಕೂಲ್ ಕೂಲ್ ಕೇಕ್ಗಳು ಬರ್ತವೆ, ಇಲ್ಲೆಲ್ಲ ನಾರ್ಮಲ್ ಕೇಕ್ಗಳು ಇರ್ತವೆ. ಅಂದ್ರೆ ಇಡೋದೇನಿಲ್ಲ, ಅಲ್ಲಲ್ಲಲ್ಲಲ್ಲಿ ಬಂದಿದ್ದು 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 ಕೊಡ್ತಾ ಇರೋದೆ. ನಿನ್ನೆ ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇದು ನೆಕ್ಸ್ಟ್ ಡೇ, ಅಂದರೆ ಹೊಸ ವರ್ಷದ ದಿನ. ಇಲ್ಲಿ ನೋಡಿ ನಮ್ಮ ಪಾಪಣಿ ಹೆಂಗೆ ಮಾಡ್ತವ್ರೆ. ಇಬ್ಬರು ತಿಂಡಿ ತಿಂತ ಕೂತಿದ್ದೀವಿ. ನಮ್ಮಮ್ಮ ಇಬ್ಬರು ಅಡುಗೆ ಮಾಡ್ತವ್ರೆ. ನೆನ್ನೆ ಬಂದಿದ್ದೆ ಲೇಟಾಗೋಯ್ತು, ಅವರು ಲೇಟಾಗೋಯ್ತು. ನೋಡಿ, ಬೇಕ್ರಿ ಇದ್ದವ್ರ ಮನೆಯಲ್ಲೇ ಸೆಲೆಬ್ರೇಷನ್ ಮಾಡಿಲ್ಲ. ನಮ್ಮ ಅಮ್ಮನ ಕೇಳ್ಬೇಕಿದ್ರ ಬಗ್ಗೆ ಏನು ಅಂತ. ಇವತ್ತು ಸೆಲೆಬ್ರೇಟ್ ಮಾಡೋದ ಅಂತ. ಮಾಡೋಣ, ಸೆಲೆಬ್ರೇಷನ್ ಮಾಡೋಣ, ಮಾಡೋಣ, ಕೇಕ್ ಕಟ್ ಮಾಡೋಣ. ಅಭಿಣ್ಣಂಗಳು ಕೇಕ್ ಮಾಡ್ಕೊಬೇಕು.
ಸರಿ.
ಹೇಳ್ತೀಯಾ? ಹ್ಞೂ. ಲೀಲಾವತಿ ಅವರೇ, ಬನ್ನಿ ಇಲ್ಲಿಗೆ, ಬನ್ನಿ ಇಲ್ಲಿ.
ಏನು ಹೇಳು?
ಬಾ ಇಲ್ಲಿಗೆ, ಆಯ್ತು.
ಏನನ್ನ?
ಬೇಕ್ರಿ ಇದ್ದವ್ರ ಮನೇಲೆ ನೀವು ಸೆಲೆಬ್ರೇಷನ್ ಮಾಡಿಲ್ಲ ಏಕೆ? ಎಲ್ಲರಿಗೂ ಕೇಕ್ ಕೊಟ್ಟೆ ಊರಿಗೆ.
ಎಲ್ಲರಿಗೂ ಮಾಡಿಸಿ ನಾವು ಮಾಡ್ದಂಗೆ.
ಓ, ಹಂಗೆ.
ಮಮ್ಮಿ, ಒಂದ್ ಚಪಾತಿ.
ಚಪಾತಿ ಅಂತ ಕೊಡಮ್ಮ ಅವನಿಗೆ. ನಮ್ಮಮ್ಮ, ನಮ್ಮ ಆಂಟಿ ಇಬ್ರು ಚಪಾತಿ ಮಾಡ್ತವ್ರೆ. ನಾನು ನಮ್ಮ ಪಾಪ ಇಬ್ರು ತಿಂತಾ ಇದೀವಿ. ಪಾಪ ಅವ್ರು ಬಂದಾಗಲೇ ಅಮ್ಮವರು ನೈಟು 1 ಗಂಟೆ ಆಗ್ಬಿಟ್ಟಿತ್ತು. ಇವರು ಅಮ್ಮನ ರಂಗೋಲಿ ತೋರಿಸ್ಬೇಕಂತ. ಈಗ ಹೊರಗಡೆ ಬೇಕ್ರಿಗೆ ಹೋಯ್ತೀನಲ್ಲಮ್ಮ, ಹೋಗ್ಬೇಕಾದ್ರೆ ತೋರಿಸ್ತೀನಿ ರಮ್ಮ. ನಮ್ಮ ಅಮ್ಮನ ರಂಗೋಲಿ ತೋರಿಸ್ಬೇಕಂತೆ. ಚೆನ್ನಾಗಿ ಬಿಟ್ಬಿಟ್ಟೆ ರಂಗೋಲಿ 2026ದು. ಅದಕ್ಕೆ ನಾನು ರಂಗೋಲಿ ತೋರ್ಸೈಸು ಅಂತ ಐತೆ ಅಲ್ಲೇ ನಿಂತ್ಕೊಂಡು.
ಬೇಕ್ರಿ ಮಾಡ್ತಾರೆ ನೋಡಬೇಕು. ಯಾರು ಸಿಕ್ಕಿಲ್ಲ. ನೈಟ್ ಎಲ್ಲ 1 ಗಂಟೆಲಿ ಬಂದರು, ಎಲ್ಲ ಮನೆಗೆ ಬಿಟ್ರು. ಬೆಳಗ್ಗೆ ನಾನು ಎದುರು ಎಲ್ಲ ಎದ್ದು ಹೊಂಟೋಗ್ಬಿಟ್ಟವ್ರೆ. ಹಂಗೆ ಹೊಟ್ಟೆ ಹಸ್ವಾಯ್ತಿತ್ತು ಅಂದ್ಬಿಟ್ಟು ಇನ್ನು ನಾನು ನಮ್ಮ ಪಾಪಣಿ ಇಬ್ಬರು ತಿಂಡಿ ತಿಂತಾ ಇದ್ದೀವಿ. ನಮ್ಮ ಪಾಪಕ್ಕೆ ಕೇಕ್ ಕಟ್ ಮಾಡಿಸಿಲ್ಲ, ಕೇಕ್ ಕಟ್ ಮಾಡಿಸಿಲ್ಲ ಅಂತ. ಅದಕ್ಕೆ ಇವತ್ತು ನೋಡೋಣ, ಇವತ್ತು ಕೇಕ್ ಕಟ್ ಮಾಡ್ಸೋಣ ಅನ್ಕೊಂಡಿದ್ದೀವಿ, ನೋಡಬೇಕು. ತಿನ್ನು ಚಪಾತಿ. ನಮ್ಮಮ್ಮ ಅವರು ಡ್ಯೂಟಿಗೆ ಮತ್ತೆ ಹೊರಟರು ತಿಂಡಿ ತಗೊಂಡು. ಮತ್ತಿನ್ನಿವತ್ತು ಎಷ್ಟೊತ್ತಿಗೆ ಕಳಿಸ್ತಾರಪ್ಪ ಅಂತ ಯೋಚನೆ ಆಯ್ತಾಯ್ತು ಅಮ್ಮಂಗೆ. ಇರಿ, ನಾವು ಅಮ್ಮ ಬಿಟ್ಟಿರೋ ರಂಗೋಲಿ ತೋರಿಸ್ತೀನಿ. ಈ ಕಡೆಯಿಂದ ನೋಡಿದ್ರೆ ಅಮ್ಮ ನಿಂದು ಇದು 2026 ತಾನೇ?
ಹ್ಞೂ.
ನೀನೆ 2006 ಅಂತ ಬಿಡ್ಸಿದೀಯಾ? ನಮ್ಮಮ್ಮ ಎಷ್ಟು ಚೆನ್ನಾಗಿ ರಂಗೋಲಿ ಬಿಡಿಸೋರೆ ಗೊತ್ತಾ? ನಿಜವಾಗ್ಲೂ ನೋಡೋಕ್ಕೆ ನನಗೆ ಖುಷಿ ಆಯ್ತೈತೆ.
ಎರಡು ಎರಡು ಬಿಡ್ಸೋದ.
ಈಗ ಸುಮ್ಮನೆ ಏನು ಇದು ಮಾಡಬೇಡ. ಅರೆ ಪಾಪ, ನೈಟ್ 1 ಗಂಟೆ ರಾತ್ರಿ ಬಂದಿದ್ದು ಕನ್ಫ್ಯೂಸ್ ಆಗ್ಬಿಟ್ಟು
2006.
2026 ಹೋಗಿ ಎಲ್ಲರೂ 2006 ಕರ್ಕೊಂಡು ಹೊಂಟೋಗ್ಬಿಟ್ಟೈತೆ. ನಮ್ಮಮ್ಮ ಕರೆಕ್ಟ್ ಟೈಮಿಗೆ ಮನೆಗೆ ಬಂದರೆ ಕರೆಕ್ಟಾಗಿ ಬಿಡಿಸೋದು. ಪಾಪ ಯಾರು ಹೇಳೇ ಇಲ್ಲ.
ಏ, ಎರಡು ಬಿಡಿಸ್ಬೇಕ.
ಅಮ್ಮ, ಆ್ಯಕ್ಚುಲಿ ನಾನು ಬೆಳಗ್ಗೆ ನೋಡಿದಾಗಲೇ, ಬೆಳಿಗ್ಗೆ ನನಗೂ ಗೊತ್ತಾಗ್ಲಿಲ್ಲ ಇದು.
ಹ್ಞೂ, ಹಂಗೆ ಯಾರಿಗೂ ಗೊತ್ತಾಗಲ್ಲ ಕಣಮ್ಮ.
ಆಮೇಲೆ ಇದೇನು ಇದೆಲ್ಲ ಹಿಂಗ್ ನೋಡ್ಬಿಟ್ಟು ಇಲ್ಲಿ 902 ಗೊತ್ತಾಯ್ತಲ್ಲ, ಈ ಕಡೆ ತಿರುಕ ನೋಡಿದಾಗ ಗೊತ್ತಾಗಿದ್ದು ಅದು. ಬಿಡಿ ಪರವಾಗಿಲ್ಲ, ಎಲ್ಲರೂ ಮತ್ತೆ 2006 ಕರ್ಕೊಂಡೈತೆ, ಎಲ್ಲರೂ ಚಿಕ್ಕೋರು ಮಾಡೈತೆ ನಮ್ಮಮ್ಮ ಫುಲ್ಲು.
ಹ್ಞೂ.
ನಮ್ಮಮ್ಮಂಗೆ ಬೇಜಾರೈತೈತೆ, ಅಷ್ಟೊಂದು ಬೇಗ ಎದ್ದು ಕಷ್ಟಪಟ್ಟು ರಂಗೋಲಿ ಬಿಡಿಸೋ ಎಷ್ಟು ಚೆನ್ನಾಗಿ.
ಅದು ಎರಡೇ ಬಿಡಿಸ್ಬೇಕು ಅಂತಾನೆ ಇದ್ದಿದ್ದು.
ಅಲ್ಲಿ ರಂಗೋಲಿಲೂ ನೋಡ್ಕೊಬಿಡ್ಸೈತೆ, ಎಲ್ಲ 2026 ಇರೋದು. ಅರೆ ನಾವು ಒಬ್ಬ ಪಾಪ ಕನ್ಫ್ಯೂಸ್ ಮಾಡ್ಕೊಂಡು 2006 ಮಾಡ್ಬಿಟ್ಟಿದೆ.
ಹ್ಞೂ. ಕನ್ಫರ್ಮ್.
ಏನು ಮಾಡೋಕ್ಕಾಗಲ್ಲ. ಆರು ರಂಗೋಲಿ ಚೆನ್ನಾಗಿದೆ. ನಾನು ಇವಾಗ ಗೆಸ್ ಮಾಡಿದ್ದು, ಬೆಳಗ್ಗೆ ನೋಡಿದಾಗ ನನಗೆ ಗೊತ್ತಾಗಲಿಲ್ಲ.
ಯಾರಿಗೂ ಗೊತ್ತಾಗಲ್ಲ ಸುಮ್ಮನೆ.
ಅದಕ್ಕೆ ಅದೇನೇನು ಚಿತ್ ಮಾಡಬೇಡ, ಚಿತ್ ಮಾಡಿದ್ರೆ ಗೊತ್ತಾಯ್ತದೆ, ಸುಮ್ಮನಿರತ್ತಾಗ ಹಂಗೆ ಬಿಟ್ಬಿಡು, ಏನಾಗಲ್ಲ ಅಂತ ಅಂದ್ಬಿಟ್ಟು ಸುಮ್ಮನೆ ಮಾಡಿದೆ ನಮ್ಮಮ್ಮನ. ಅದೇ ನಮ್ಮಮ್ಮಂಗೆ ಬೇಜಾರಾಯ್ತು, ಅದು ಇದೊಂದು ಮಿಸ್ಟೇಕ್ ಮಾಡ್ಬಿಟ್ನಲ್ಲ ನಾನು ಅಂತ.
2027ಕ್ಕೆ, 2027ಕ್ಕೆ ಸರಿಯಾಗಿ ಬರೀತೀನಿ.
ಅಷ್ಟೇ ಅಷ್ಟೇ.
2007 ಬರೀತೀನಿ.
ಫಸ್ಟೇನೆ ಮಿಸ್ಟೇಕ್ ಮಾಡಿದ್ದೀಯಲ್ಲ, ಫಸ್ಟೇನೆ ಮಿಸ್ಟೇಕು.
ನೋಡು. ಹ್ಞೂ.
ನಮ್ಮಮ್ಮ ಫ್ರಿಜ್ಗೆ ಇಟ್ಟಿದ್ದೀವಿ ಕ್ಯಾಂಡ್ಲು ಸಮೇತ, ಕ್ಯಾಂಡ್ಲು ಟುಸ್ಪಟಾಕಿ.
ಕ್ಯಾಂಡ್ಲ. ನಾವೇ ಊರಿಗೆಲ್ಲ ಹೇಳ್ತೀವಿ.
ಬಿಸ್ಲಿಗಿಟ್ರೆ ಸರೋಗಲ್ವೇ ನಮಿದು? ಆಯ್ತು, ಕೇಕ್ ತಂದಿದೀವಿ ನಮ್ಮ ಮನೆಗೆ ಸೆಲೆಬ್ರೇಷನ್ಗೆ.
ನೋಡೋಣ ನೋಡೋಣ.
ಹ್ಯಾಪಿ ನ್ಯೂ ಇಯರ್ ಅಲ್ಲಿ ಬೇಕ್ರಿ ಇದಾರ ಹ್ಯಾಪಿ ನ್ಯೂ ಇಯರ್ ಸ್ಟಿಕ್ ಹಾಕಿಲ್ಲ ಒಂದ.
ನಮಗೆ ಯಾವಾಗಲೂ ಹ್ಯಾಪಿ ನ್ಯೂ ಇಯರ್ ಅದಕ್ಕೆ.
ಹ್ಯಾಪಿ ನ್ಯೂ ಇಯರ್ ಸ್ಟಿಕ್ ಹಾಕಿಲ್ಲ ಒಂದ. ಎಲ್ಲ ರೆಸ್ಟ್ ಮಾಡಿ ಒಂದ್ ರೌಂಡು ಇವಾಗ ಎದ್ದವ್ರೆ. ಇವರೇ ಕೇಕ್ ಕಟ್ ಮಾಡೋರು. ಕೊಡಮ್ಮ ಚಾಕ. ಅದು ಅಲ್ಲೇ ಎತ್ಕೋ ಪಾಪ, ಇದ್ರಲ್ಲೇ ಎತ್ಕೋ. ಈ ಚಾಕ್ ಬೇಡ ಸುಮ್ಮನೆ ಅದು.
ಅಲ್ಲ, ಅಲ್ಲೇ ಐತಲ್ಲ.
ಹಾ, ಒಂದ್ ಚಾಕ್ ಎತ್ಕೋ ಬಾ.
ಇದ್ರಲ್ಲಿ ಎತ್ಕೊ ಬರವ.
ಅಲ್ಲಿ ಇದ್ರಲ್ಲಿ ಸೆಟ್ಟಲ್ಲಿ
ಹಾ.
ಒಂದ್ ಚಾಕ್ ಎತ್ಕೋ ಬಾ. ಅದೆಲ್ಲ ಅದ್ರದ್ದು ಅಷ್ಟೇ ಅರಿಯೋದಲ್ವಾ ಅಮ್ಮ ಅದು? ನಾನು ಇದ್ರಲ್ಲಿ ಅರಿಯಲ್ಲ. ನಮ್ಮಪ್ಪ ಇಲ್ಲಿ ನನ್ ವಿಡಿಯೋ ಹಾಕ್ಬಿಟ್ಬಿಟ್ಟೈತೆ.
ಕ್ಯಾಂಡಲ್ ಹಚ್ಬೇಕೇನ? ಕ್ಯಾಂಡಲ್ ಮ್ಯಾಮ್, ಕ್ಯಾಂಡಲ್ ಹಚ್ಚಿ.
ಕ್ಯಾಂಡಲ್ ಮನೆ ಇಲ್ಲಿ ನೋಡಿ, ಇಲ್ಲಿ ಮೆತ್ತಗಾಗ್ಬಿಟ್ಟೈತೆ, ಹಚ್ಚಕ್ಕಾಗಲ್ಲ ಅದಕ್ಕೆ.
ನೀವು ಜೋಡಿ.
ಈಗ ಕಟ್ ಮಾಡಿ. Happy new year, happy new year.
ಬರಟ್ಟಿ ಕುತ್ಕೊಳ್ಳಟ್ಟಿ ಆ ಕಡೆ ನೀನು.
ಇವನಿಗೋಸ್ಕರ ಮನೆಗೆ ತಂದಿದ್ದು, ಇಲ್ಲ ಅಂದ್ರೆ.
ಇಲ್ಲಾಂದ್ರೆ ಕೇಕೆ ಕಟ್ ಮಾಡ್ತಿರ್ಲಿಲ್ಲ. ಅದಕ್ಕೆ ಮನೆ ಮಕ್ಳು ಇರ್ಬೇಕಂತ ಹಂಗೆ. ಪಾಪಡಿ ಬಡಿದ್ರೆ ಕೇಕ್ ಎತ್ತತ್ತೀರಿ. ನೋಡು, ಎಷ್ಟ್ ಚೆನ್ನಾಗಿ ಕಟ್ ಮಾಡ್ತವನೆ ಇಲ್ಲಿ ನೋಡು. ಚಿಕ್ಕ ವಯಸ್ಸಲ್ಲೆಲ್ಲ ಬತ್ತನೇ ಇರ್ಲಿಲ್ಲ, ನಾವು ಕಟ್ ಮಾಡಿಸ್ಬೇಕಾಗಿತ್ತು ಹಿಡ್ದು.
ಈಗ.
ಹಾ, ಎತ್ಕೋ, ಕೈಯಲ್ಲಿ ಇಟ್ಕೋ, ಸಾಕು, ಕೈಲಿ ಇಟ್ಕೋ.
ಮೇಲ್ಗಡೆದ್ ಬೇಡ. ಮಮ್ಮಿ ಕೊಡು, ನಾನ್ ತಿನ್ನಲ್ಲ ಈಗ.
ಅಮ್ಮ, ಇವತ್ತು ಗುರುವಾರ ಅಲ್ವಾ? ಹಾ, ತಿನ್ಸು. ಈ ಹ್ಯಾಪಿ ನ್ಯೂ ಇಯರ್ ಅಂತ ಈಗ ಹೇಳು.
Happy new year. ಆ ಕಡೆದಲ್ಲ.
ಆ ಕಡೆದೆಲ್ಲ ಇದು ಕ್ರೀಮ್ ಬ್ರೆಡ್ ಅಂತ ತಿನ್ಸಂಟಿ ಅವನಿಗೆ. ಹಾಂ.
Wish happy new year.
Happy new year. Cut ಮಾಡಿ ಈಗ. Happy new year. ಬಾಯ್, ನೀನು ತಿನ್ನು. ನೆಗ್ತಾನೆ ಅಲ್ಲೇ, ನೆಗ್ದ ಆರ್ತನ ತೆಗಿ. ಹ್ಯಾಪಿ ನ್ಯೂ ಇಯರ್ ಹೇಳ್ಬಿಡು ಎಲ್ರಿಗೂ.
Happy new year.
Happy new year ಹೇಳ್ಬಿಟ್ಟು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಹೊಸ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. Thank you, bye.